ಇವನೊಬ್ಬ ಮೆಂಟಲ್ ಹರೀಶ ಅಂತ ಕರೀತಿದ್ರು ಅವನಿಗೆ. ಅವನು ಏನಾದರೂ ಆಯಿತು ಅಂದರೆ ರಸ್ತೆಯಲ್ಲಿ ಯಾರು ಇರ್ತದೋ ಹೊಡ್ಕೊಂಡು ಕುಯ್ಕೊಂಡು ಕುಯ್ಕೊಂಡು ಹೋಗ್ಬಿಡೋದು. ಇದನ್ನ ತಗೊಂಡು ರೇಸರ್ನ ಕರ್ಸಿ ಹೇಳಿದ್ದಾನೆ, ನೋಡು ಅವನು ಹೇಳವನೇ, ಅವನು ಹುಚ್ಚ, ನಿಂಗೆ ಗೊತ್ತಲ್ಲ ಉಮೇಶ, ನೀನು ಎಚ್ಚರಿಕೆಯಿಂದ ನೀನು ಅಲ್ಲಿಂದ ಖಾಲಿ ಮಾಡೋದು. ಗೌರೀಶ್ ಅವತ್ತಿಂದ ಒಂದೇ ಒಂದು ದಿವಸ ನನ್ನ ಏರಿಯಾಗೆ ಬರಲಿಲ್ಲ ಮನುಷ್ಯ. ಅವ್ನು ಯಾರೇ ಅವನು ಪೊಲೀಸ್ ಕೊಡ್ದವನು, ಅವನು ಸಾಯಿಸ್ಬಿಟ್ಟಿದ್ದಾನೆ ಅವನ್ನ. ನನಗಿದು ಗೊತ್ತಾದ ತಕ್ಷಣ ಪೊಲೀಸ್ ಕೊಡ್ದವನು ಸಾಯಿಸ್ತವನು ಯಾರು ಇವನು, ಇವನು ಬಿಡೋದು ಬೇಡವಲ್ಲ ಅಂತೇಳಿ ಅಂತ ನನಗೂ ಒಂದು ಸ್ವಲ್ಪ ಟ್ರಿಗರ್ ಆಯಿತು. ಮೇಕೆದಾಟು ಸಂಗಮದಲ್ಲಿ ಒಡ ಸಾಯಿಸ್ಬಿಟ್ಟು ಬಿಸಾಕ್ಬಿಟ್ಟವ್ರೆ ಇಷ್ಟೇ.
ಓ
ಅದಾದಮೇಲೆ ಶಿವಕಾಳಿ ಎಂಡೆಡ್ ವಿತ್ ಮೇಕೆದಾಟು ಸಂಗಮ.
ಹ್ಞೂ ಹ್ಞೂ
ಯಾರೋ ಮಾಡ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟಿರ್ತಾನೆ, ಬೆಳಗ್ಗೆ ಹೋಗಿ ನೋಡೋದು, ಆಹಾ ವೆರಿ ಗುಡ್, ಎಲ್ಲ ಗಲೀಜೆಲ್ಲ ಹೋಗದೆ, ಕಳೆ ಎಲ್ಲ ಹೋಗದೆ ಅಂತ.
ಭಾಳ ಇನ್ಡೆಪ್ತ್ ವಿಚಾರ ಹೇಳ್ತಾ ಇದ್ದೀರಲ್ಲ ಸರ್ ನೀವು, ಫುಲ್ ಬಿಡಿಸಿ ಹೇಳ್ತಾ ಇಲ್ಲ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸರಣಿ ಕಾರ್ಯಕ್ರಮ ಬೆಂಗಳೂರು ಅಂಡರ್ವರ್ಲ್ಡ್ ನಿಮಗೆಲ್ಲ ಸ್ವಾಗತ. ನಾನು Gaurish Akki. So Bengaluru underworld ಕಥಾನಕವನ್ನು ನಮಗೆ ವಿಸ್ತೃತವಾಗಿ ತಿಳಿಸ್ತಾ ಇದ್ದಾರೆ ನಿವೃತ್ತ superintendent of police Umesh sir, SK Umesh ಅವರು. Sir, welcome to the show. ನಮಸ್ತೆ.
ನಮಸ್ತೆ.
ಭಾಳ ಜನ ಮಧ್ಯದಲ್ಲಿ ನಾವು ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟಿರೋದಕ್ಕೆ ಸಾಕಷ್ಟು ಬೇಜಾರು ಮಾಡ್ಕೊಂಡಿದ್ದಾರೆ, ಕೆಲವರು ಕೋಪ ಕೂಡ ಮಾಡ್ಕೊಂಡಿದ್ದಾರೆ. ಎಲ್ಲ ಹಾಕಿ ಬಟ್ ಇದನ್ನ ಹಾಕಿ ಅಂತ ಹೇಳಿ, ಎಲ್ಲ ಮಾಡಿ ನೀವು ಬಟ್ ಇದನ್ನ ಮಾತ್ರ ಬಿಡಬೇಡಿ ಅಂತ ಹೇಳಿ. ಬಟ್ ಸರ್ ಕೆಲವೊಂದ್ಸಲ ಬ್ಯುಸಿ ಇರ್ತಾರೆ, ನಾವು ಒಂದಷ್ಟು ಬ್ಯುಸಿ ಇರ್ತೀವಿ, ಬೇರೆ ಬೇರೆ ಕಾರಣಗಳಿಂದ ಮಧ್ಯದಲ್ಲಿ ಒಂದು ಸಣ್ಣ ಗ್ಯಾಪ್ ಬಂತು. ಬಟ್ ಏನು ತೊಂದರೆ ಇಲ್ಲ, ಯಾಕಂದರೆ ನಾವು ಒಂದು ಏನು ಶುರು ಮಾಡಿದ್ವಿ ಸರ್ 95 98 ಇಂದ ಹಿಡ್ಕೊಂಡು ಈ ಕಡೆ ಕತ್ರಿಗುಪ್ಪೆ ಲಿಂಗ ಮತ್ತು ಸೈಕಲ್ ರವಿದು ಅದನ್ನು ಲಾಜಿಕಲ್ ಎಂಡಿಂಗ್ ನಾವು ತೊಗೊಂಡು ಹೋದ್ವಿ.
ಹೌದು,
ತೊಗೊಂಡು ಹೋಗಿ ಮಧ್ಯದಲ್ಲಿ ಒಂದು ಗ್ಯಾಪ್ ಬಂದಿರೋದ್ರಿಂದ ನಾನು ಸ್ವಲ್ಪ ರಿಲ್ಯಾಕ್ಸ್ ಆದೆ. ಮಧ್ಯದಲ್ಲಿ ನಿಲ್ಲಿಸಿಲ್ಲ ನಾವು, ಒಂದು ಕೇಸನ್ನು ತೊಗೊಂಡು ಅದನ್ನು ಕಂಪ್ಲೀಟ್ ಮಾಡಿ ನಿಲ್ಲಿಸಿದ್ದೀವಿ. ಬಟ್ ಈಗ ಮತ್ತೆ ನಾವು ವಾಪಸ್ 95 96 97ಗೆ ಹೋಗ್ತಾ ಇದ್ದೀವಿ. ಯಾಕೆಂದರೆ ಈಗ ನಾವು ಒಂದು ಕಡೆ ನಾವು ಒಂದು ಕತೆ ಹೇಳ್ತಾ ಇದೀವಿ ಅಂದರೆ ಇನ್ನೊಂದು ಕಡೆ ಏನೂ ಇಲ್ಲ ಅಂತಲ್ಲ, ಇನ್ನೊಂದು ಕಡೆನೂ ನಡೀತಾ ಇತ್ತು, ಸೊ ಅಲ್ಲಿದು ಈಗ ಫಾರ್ ಎಕ್ಸಾಂಪಲ್ ಸೌತ್ ಮತ್ತು ಸೌತ್ ಈಸ್ಟ್ ಅಲ್ಲ ಸರ್ ನೀವು ಹೇಳ್ತಾ ಇರೋದು, ಆ ಒಂದು ಏರಿಯಾಗಳಲ್ಲಿ ಏನು ನಡೀತಾ ಇತ್ತು ಅನ್ನೋ ಪ್ರಶ್ನೆ ಉದ್ಭವಗೊಳ್ಳುತ್ತೆ.
ನಡೀತಾ ಇರುತ್ತೆ.
ಮತ್ತು ಅಲ್ಲಿ ರೌಡಿಗಳು ಏನು ಇಂಡಿಪೆಂಡೆಂಟ್ ಆಗಿ ದ್ವೀಪದಲ್ಲಿ ಏನು ಮಾಡಲ್ಲ, ಅವ್ರಿಗೂ ಇವ್ರಿಗೂ ಲಿಂಕ್ ಇರುತ್ತೆ. ಸೊ ಆ ಒಂದು ಲಿಂಕ್ ಏನಿತ್ತು ಮತ್ತು ಅವರಲ್ಲಿ ಯಾರು ಫೋಟೋ ಹಾರ ಹಾಕ್ಸ್ಕೊಂಡಿದ್ದಾರೆ, ಯಾರು ಉಳ್ಕೊಂಡಿದ್ದಾರೆ, ಇದೆಲ್ಲ ಪ್ರಶ್ನೆಗಳು ಹಾಗೆ ಉಳ್ಕೊಳ್ಳುತ್ತೆ. ಸೊ ಹೀಗಾಗಿ ಬೆಂಗಳೂರಿನ ಸೌತ್ ಮತ್ತು ಸೌತ್ ಈಸ್ಟ್ ಕಡೆಯ ರೌಡಿಗಳು ಯಾರಿದ್ರು ಸರ್, ಅದು ಹೇಗೆ ಶುರು ಆಯಿತು ಸರ್?
ನಾವು ಪ್ರಥಮವಾಗಿ ನಾವು ಮಾತಾಡಬೇಕಾದಂಥ ಸಮಯದಲ್ಲಿ ಅಂದರೆ ಕನಕಪುರದ ಆ ಕಡೆ ರಸ್ತೆಯ ಭಾಗದಲ್ಲಿ, ಆ ಕಡೆ ವೆಸ್ಟ್ ಭಾಗ ಅಂದರೆ ಏನು ಸೌತ್ ವೆಸ್ಟ್ ಕಡೆಗೆ ಆಲ್ಮೋಸ್ಟು ಮಾತಾಡುವಂಥದ್ದು ಮಾತಾಡಿದ್ವಿ ನಾವು ಆಲ್ಮೋಸ್ಟು.
ಓಕೆ, ಹೌದು
ಆ ಮಾತಾಡುವಂಥ ಸಮಯದಲ್ಲಿ ಹಲವಾರು ರೌಡಿಗಳಿಗಾಗಲೇ ರೌಡಿಸಮ್ಗಳು ಮಾಡಿ ಕೊನೆಯವರೆಗೂ ತೊಗೊಂಡೋಗ್ಬಿಟ್ವಿ. ಅವರು ಏನಾದರು, ಅವರು ಎಲ್ಲ ಸ್ಕ್ರಾಪ್ ಆಗ್ಬಿಟ್ರಾ, ಇಲ್ಲ ಮರ್ಡ್ರಗಳಾಗ್ಬಿಟ್ರಾ, ಇಲ್ಲ ಯಾರ್ಯಾರು ಏನೇನೆಲ್ಲ ಆದರು, ಇಲ್ಲ ಇನ್ನೂ ಎಷ್ಟು ಜನ ಉಳ್ಕೊಂಡಿದ್ದಾರೆ ಎನ್ನುವಂಥದ್ದು ನಾವು ಭಾಳ ಡೀಟೇಲಾಗೆಲ್ಲ ಮಾತಾಡಿದ್ವಿ.
ಹೌದು ಸರ್.
ನನಗೆ ಈ ಭಾಗ ಅಂತಂದರೆ ನಾನು ಭಾಳ ತುಂಬ ಕೆಲಸನೇ ಮಾಡಿದ್ದೆ ಈ ಭಾಗಗಳಲ್ಲಿ. ಇದು ನಂಗೆ ಭಾಳನೂ ಅತ್ಯಂತ ಭಾಳ ಹತ್ರದಿಂದ ಗೊತ್ತು ಈ ರೌಡಿಸಮ್ಗಳಾಗೆ.
ಯಾಕೆ ಬೆಳೀತಾ ಇದ್ರು ಇವರು, ಇದು ಪೂರಕವಾದಂಥವರು ಜನ ಆಗಿದ್ದರು, ಅದರಿಂದ ಯಾರು ಪ್ರೋತ್ಸಾಹಗಳು ಮಾಡ್ತಿದ್ರು, ಯಾವ ಕಾರಣಕ್ಕೆ ಮಾಡ್ತಾಯಿದ್ರು ರೌಡಿಸಮ್ಗಳನ್ನ ಈ ಭಾಗಗಳಲ್ಲಿ, ಯಾಕೆ ಸಿರೀಸಾಗಿ ಒಬ್ಬ ಆದಮೇಲೆ ಒಬ್ಬ ಆದಮೇಲೆ ಒಬ್ಬ ಆದಮೇಲೆ ಅವರವರೇ ಮರ್ಡರ್ಗಳು ಮಾಡಿಕೊಂಡು ಅವರವರೇ ಗುಂಡಿ ತೋಡ್ಕೊಂಡು ರೆಡಿ ಮಾಡ್ಕೊಂಡು ಅವರೇ ಮಣ್ಣು ಹೆಂಗೆ ಹಾಕಿಬಿಟ್ಟು ಮುಚ್ಕೊಬಿಟ್ರು ಅನ್ನುವಂಥದ್ದು ನನಗೆ ಭಾಳ ಹತ್ತಿರದಿಂದ ನೋಡಿದವನಿಲ್ಲಿ. ಆಮೇಲೆ ಹಲವಾರು ಸಾರಿ ಬದಲಾವಣೆಗೆ ಪ್ರಯತ್ನ ಪಟ್ಟವನು ಇವ್ರನ್ನ.
ಓಕೆ ಓಕೆ
ನಾನು ಇವನಿಗೂ ಅರಸಯ್ಯನಿಗೂ ಅಷ್ಟೇ ಭಾಳ ಪ್ರಯತ್ನ ಪಟ್ಟೆ ಅವನ್ನ ಬದಲಾಯಿಸ್ಬೇಕು, ಅವನು ಇಲ್ಲ ಇಲ್ಲ ಮರ್ಡರ್ ಆಗ್ಬಿಡ್ತಾನೆ, ಇಲ್ಲ ಅಂತ ಇವನು ಬೆಂಗಳೂರಿನಲ್ಲಿದ್ದರೆ ಮರ್ಡರ್ ಆಗೋಗ್ತಾನೆ ಇವನು, ಇವನ್ನ ಊರು ಬಿಡಿಸ್ಬೇಕು ಅಂತ ತೀರ್ಮಾನ ಮಾಡಿ ಅದೊಂದು ಕಾರ್ಯಕ್ರಮ ನಡೀತು. ಹೀಗೆ ಆ ಸಮಯದಲ್ಲಿ ಏನಾಗ್ತಾಯಿತ್ತು, ಈ ಭಾಗಗಳಲ್ಲಿ ನಮ್ಮ ಏನು ನಾವು ಮಾತಾಡ್ತಾ ಇರುವಂಥ ಭಾಗದಲ್ಲಿ ಹಲವಾರು ರೌಡಿಗಳಿದ್ದರು.
ಸರ್, ಇದು ಯಾವ ಭಾಗ ಸರ್? ಅಂದರೆ ಈಗ ಸೌತ್, ಸೌತ್ ಈಸ್ಟ್ ಅಂದರೆ ಯಾವುದೆಲ್ಲ ಏರಿಯಾಗಳು ಬರ್ತವೆ ಸರ್?
ಅಂದರೆ ನೋಡಿ, ಈಗ ನಾವು ಇಲ್ಲಿಂದ ನಮ್ಮ ಬನಶಂಕರಿ ದೇವಸ್ಥಾನ ಬರುತ್ತೆ ನೋಡಿ, ಅಲ್ಲಿಂದ ಉದ್ದಕ್ಕೂ ನಮ್ಮ ಕನಕಪುರ ರಸ್ತೆ, ಕನಕಪುರ ಕಡೆಗೆ ಹೋಗ್ತೀವಲ್ಲ, ಎಡಗಡೆ ಭಾಗ, ಬಲಗಡೆ ಭಾಗ ಕುಮಾರಸ್ವಾಮಿ ಲೇಔಟು, ಇಲಿಯಾಸ್ ನಗರ ಮತ್ತು ಕುಮಾರಸ್ವಾಮಿ ಇದೆಲ್ಲ ಬಂದು ಇಸ್ರೋ ಲೇಔಟ್ ಬಂದ್ಬಿಡುತ್ತೆ.
ಎಡಗಡೆ ಭಾಗ, ಹೌದು
jaraganahalli ನಮ್ದು ಈ ಕಡೆ ಸೈಡು, ಯಲಚೇನಹಳ್ಳಿ, ಆಮೇಲೆ ಈ ಕಡೆ jp nagar, ಈ ಭಾಗಗಳು ಬರ್ತದೆ ಪೂರ್ತಿ complete left side of Kanakapura.
ಹ್ಞೂ ಹ್ಞೂ ಯಲಚೇನಹಳ್ಳಿ.
ಆಮೇಲೆ ಆ ಕಡೆ ಸೈಡು ಮಾರೇನಹಳ್ಳಿ ನಮ್ಮ jp ನಗರದೊಳಗಡೆ, ಆಮೇಲೆ ಆ ಕಡೆ ಹೋದರೆ ಸಿದ್ದಾಪುರ, ಅಲ್ಲಿ ಪಾರ್ಟ್ ಆಫ್ ಸಿದ್ದಾಪುರ ಬರುತ್ತೆ.
ಓಕೆ
ಹೀಗೆ ಈ ಎಲ್ಲ, ಆಮೇಲೆ ಇದು ಚುಂಚಘಟ್ಟ, ಗಣಪತಿಪುರ, ಈ ಭಾಗಗಳಲ್ಲೆಲ್ಲ ಭಾಳ ಅತ್ಯಂತ ಜಾಸ್ತಿ ರೌಡಿಸಮ್ಗಳಿದ್ದಂಥದ್ದು. ಸ್ವಲ್ಪ ಆ ಕಡೆಗೂ ಈ ಕಡೆಗೂ ಮುಂದೆ ಮುಂದೆ ಹೋಗ್ತಾ ಸಂಪರ್ಕಗಳು ಆದದ್ದು ಉಂಟು. ಸುಬ್ರಹ್ಮಣ್ಯಪುರ ಮತ್ತು ಈ ಎಡ ಮತ್ತು ಬಲಭಾಗದಲ್ಲೂ ಸಹ ಎರಡೂ ಕಡೆ ಅಲ್ಲಿ ಕೌಂಟ್ರುಗಳಾದಂಥದ್ದು ಉಂಟು ಹಲವಾರು ರೌಡಿಗಳಿಗೆ ಸಂಬಂಧಪಟ್ಟಾಗೆ. ಆದರೆ ಹಲವಾರು ರೌಡಿಗಳು ನಾನು ನೋಡಿದಾಗೆ ಸುಮಾರು ವರ್ಷಗಳಿಂದ ಅವರ ಆಟೋ ಪಾಠಗಳನ್ನ ಆಡಿಕೊಂಡು ಅವರ ಇದನ್ನು ಕೃತ್ಯಗಳನ್ನ ಮೆರೆದುಕೊಂಡು ಬಂದವರು ಅಂತರಲ್ಲಿ ಭಾಳ ಇಂಪಾರ್ಟೆಂಟ್ ಜನಗಳು ಅಂತಂದರೆ ಅರಸಯ್ಯ ಇದ್ದ.
ಓಕೆ.
ಅರಸಯ್ಯ ಬೇಸಿಕಲಿ ಬಂದವನು ನಮ್ಮ ತುರುವೇಕೆರೆ ಹತ್ರ ಒಂದು ಪುರ ಅನ್ನೋ ಊರವನವನು, ಹಳ್ಳಿಯವನವನು. ಈ ಬನಶಂಕರಿ ಸ್ಲಮ್ ಬರುತ್ತೆ ನೋಡಿ, ಅಲ್ಲಿ ಹಿಂದೆ ಇದ್ದವರು ಇವರೆಲ್ಲ ಬಂದು ಸ್ಲಮ್ ಒಳಗಡೆ ಸೇರ್ಕೊಂಡಿದ್ರು.
ಓಕೆ.
ಅದಾದಮೇಲೆ ಮಾರೇನಹಳ್ಳಿಗೆ ಅಲ್ಲಿ ಬಂದು ಉಳ್ಕೊಂಡ್ರು. ಹೀಗೆ ಬೆಳೆದಂಥ ಜನಗಳು. ಅದಾದಮೇಲೆ ಅರಸಯ್ಯ ಆದಮೇಲೆ ಇನ್ನೊಬ್ಬ ಅಲ್ಯೂಮಿನಿಯಂ ಬಾಬು ಅಂತ ನಮ್ಮ ಯಾವುದು ಇದು ನಮ್ಮ jp nagar, Jayanagar ಇದೆ, ಜಯನಗರದಲ್ಲಿ 4T block ಒಳಗಡೆ ಆ ಒಂದು GM colony ಅಂತ ಇದೆ, ಅಲ್ಲಿ ಇದ್ದವನು. ಆಮೇಲೆ ಜಲ್ಲಿ ರಮೇಶ್ ಅಂತ ಅಂದ್ಬಿಟ್ಟು ಅಂತ ಅವನೂ ಸಹ ಅದೇ GM ಕಾಲೋನಿಯವನು, ಅವನು ಆ ಭಾಗದಲ್ಲಿ ಇದ್ದಂಥವನು. ಆಮೇಲೆ ಇನ್ನೊಬ್ಬ ನಾನು ಅವನ್ನ ಯಾಕೆ ರೆಫರ್ ಮಾಡ್ಕೊಳ್ತೀನಿ ಅಂತಂದರೆ ಮೈಕೋ ರವಿ ಅಂತೇಳಿ ಅಂತ. Is not a rowdy actually basically. ಅವನು ಮೈಕೋದಲ್ಲಿ ಕೆಲಸ ಮಾಡ್ಕೊಂಡಿದ್ದಂಥವನು. ಅವನು ಸಹ ಮರ್ಡರ್ ಮಾಡಿಬಿಡ್ತಾರೆ ಇವರೇನೆ. ಅದಕ್ಕೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಬೇರೆ ಕಾರಣಗಳು ಅದ್ರಲ್ಲಿ ಬಂದು. ಅದಾದಮೇಲೆ ನಾವು ಈ ಭಾಗದಲ್ಲಿ ನಾವು ಕೂತ್ಕೊಂಡಿದ್ದೇವೆ, ನಿಮ್ಮ ಆಫೀಸು ಈ ಕಡೆ ಸೈಡ್ ಏನಿದೆ, ಎಡಗಡೆ ಸೈಡು ಸಂಜೀವ ಅಂತ ಇದ್ದ.
ಅವನನ್ನು ಅದು ರೈಟಿಂಗ್ ಕೇಸಸ್ಗಳು, ಆಮೇಲೆ ಮರ್ಡರ್ ಕೇಸಸ್ಗಳು, ಆಮೇಲೆ ಬೇರೆ ಬೇರೆ 307 ಕೇಸಸ್ಗಳು, ಹೀಗೆ ಹಲವಾರು ಕೇಸಸ್ಗಳು ತಗಲಾಕೊಂಡು ಒಂಥರ ಭಯದ ವಾತಾವರಣ ಹುಟ್ಟಿಸ್ಬಿಟ್ಟಿದ್ದ ಈ ಭಾಗದಲ್ಲಿ. ಜೊತೆಯಲ್ಲಿ ಇನ್ನೊಬ್ಬ, ಅವನ ಜೊತೆಯಲ್ಲಿ ಇನ್ನೊಬ್ಬ ಶಿವಕಾಳಿ ಅಂತಿದ್ದ.
ಓಕೆ.
ಅವನು ಮಂಜುನಾಥ್ ಅಲಿಯ ಶಿವಕಾಳಿ ಅಂದ್ಬಿಟ್ಟು ಅಂತ. ಅವನು ಒಂಥರ ಒಂದು ಸ್ವಲ್ಪ ಸ್ಯಾಡಿಸ್ಟಿಕ್ ನೇಚರ್ ಅವನು ಯಾವಾಗಲೂ. ಇವನ ಜೊತೆ ಇರ್ತಿದ್ದ, ಆದರೂ ಸ್ಯಾಡಿಸ್ಟಿಕ್ ವೇ ಆಗಿ ಅವನು ಬಿಹೇವ್ ಮಾಡ್ತಾ ಇದ್ದ ಅವನು. ಅದಾದಮೇಲೆ ನಮ್ಮೂರವನೇ, ನಮ್ಮ ಮೂರು ಪಕ್ಕದವನೇ, ಇಲ್ಲಿ ಒಂದು ಚಿಕ್ಕಸ್ವಾಮಿ ಲೇಔಟ್ ಅಂತ ಮಾಡಿದ್ದಾರೆ. ಇಲ್ಲಿ ಒಳಗಡೆ ಹೋದ್ರೆ, ಈ ರೋಡಲ್ಲಿ ಹೋದರೆ ಕೆರೆ ಸಿಗುತ್ತೆ ನೋಡಿ, ಅಲ್ಲಿ ಒಂದು ಚಿಕ್ಕಸ್ವಾಮಿ. ಚಿಕ್ಕಸ್ವಾಮಿ ಅಂದರೆ ನಮ್ಮ ಅವರಪ್ಪನೇ, ಹೊಟ್ಟೆ ಮಹೇಶ ಅಂತಿದ್ದಾನೆ, ಅವ್ರ ಅಪ್ಪನೇ ಲೇಔಟ್ ಮಾಡಿದ್ದು. ಅವರೇ ಜಮೀನು ತಗೊಂಡು ಲೇಔಟ್ ಎಲ್ಲ ಮಾಡಿ ಜನಗಳಿಗೆಲ್ಲ ಸೈಟ್ ಕೊಟ್ಟು ಎಲ್ಲ ಮಾಡ್ದ ಮನುಷ್ಯ. ಅವ್ರ ಮಗ ಒಬ್ಬ ಮಹೇಶ ಅಂದ್ಬಿಟ್ಟು ಅಂತ, ಅವನಿಗೆ ದಡಿಯ ಮಹೇಶ, ಹೊಟ್ಟೆ ಮಹೇಶ ಅಂತ ಕರೀತಾರೆ, ಯಾಕಂದರೆ ದಪ್ಪಕ್ಕಿದ್ದ, ಎತ್ತರಕ್ಕಿದ್ದ. ಅವನದೊಂದು ಸಣ್ಣ ಪುಟ್ಟ ಒಂದು ಟೀಮ್ ಇದ್ದಂಗೆ ಇಲ್ಲಿತ್ತು. ಅವನ ಜೊತೆಲಿ ಇನ್ನೊಬ್ಬ ಸುಬ್ರಹ್ಮಣ್ಯಪುರದ ಲಾಂಗ್ ಶಿವ ಅಂತಿದ್ದ ಅವನೊಂದೊಂದು. ಅದಾದಮೇಲೆ ಭಾಳ ಬಲಾಢ್ಯವಾಗಿ ರೌಡಿಸಮ್ ಇವ್ರ ಇಬ್ಬರ ಮಧ್ಯೆ ಅರಸಯ್ಯ ಮತ್ತು ಪಳನಿ ಅನ್ನುವಂಥ ಯಾರು ಈ ನಮ್ಮ ಬನಶಂಕರಿ ಬರುತ್ತೆ ನೋಡಿ ದೇವಸ್ಥಾನ, ಅದರಲ್ಲಿ ಅವರ ಅಣ್ಣ ಅತ್ತಿಗೆ ಒಂದು ಚಪ್ಪಲಿ ಸ್ಟ್ಯಾಂಡ್ ನಡೆಸ್ತಾ ಇದ್ರು. ಅಂದರೆ ಕಾಂಟ್ರಾಕ್ಟ್ ತಗೊಂಡು ಚಪ್ಪಲಿಗಳನ್ನ ಇಸ್ಕೊಂಡು ತೆಗೆದಿಟ್ಕೊಂಡು ಚಪ್ಪಲಿ, ಆ ಚಪ್ಪಲಿ ಕಾಸು ಆ ಒಂದು ಉದ್ಯೋಗ ಮಾಡಿಕೊಂಡು ಅವರೆಲ್ಲ ಅಲ್ಲಿ ಕೆಲಸ ಮಾಡ್ಕೊಂಡಿದ್ದಂಥವ್ರು.
ಓ ಓಕೆ. ಹ್ಞೂ
ಅವನು ಬಲಾಢ್ಯವಾಗಿ ಬೆಳಿಗ್ಗೆ ಶುರು ಮಾಡ್ದ ಅವನು, ಯಾರು ಪಳನಿ ಅಂತ ಅನ್ನುವಂಥವನು. ಅದ್ರ ಮಧ್ಯೆ ಸಂಜೀವಾದ, ಆಮೇಲೆ ಅದಾದಮೇಲೆ ಅಲ್ಯೂಮಿನಿಯಂ ಬಾಬು ಅದ, ಆಮೇಲೆ ಜಲಿ ರಮೇಶ್, ಆಮೇಲೆ ಇನ್ನೊಬ್ಬ ತ್ಯಾಂಗಾಯ್ ಸೀನಾ ಅಂತ ಅಂದ್ಬಿಟ್ಟು ಅಂತ ಅವನು ಬಂದು ನಮ್ಮ RBI layout ಬರುತ್ತೆ ಅಲ್ಲಿ, ಅಲ್ಲಿ ಒಂದು ಕೆಳಗಡೆ ಒಂದು ಯಾವುದೋ ಒಂದು ಸಣ್ಣದು ಒಂದು ಪಾಕೆಟ್ ಬರುತ್ತೆ, ಅದರೊಳಗಡೆ ಇದ್ದಂಥ ಅವನು ತ್ಯಾಂಗಾಯ್ ಸೀನಾ ಅಂತ, ಅಂದರೆ ತೆಂಗಿನಕಾಯಿನ ಸೀನಾ ಅಂತ.
ಏನು ಹೆಸರು ಸರ್? ತೆಂಗಿನಕಾಯಿ. ಓಕೆ ಓಕೆ ಹಾಂ ಹಾಂ.
ಅವನು ಒಂದು ಸಣ್ಣದೊಂದು ಇದೆಲ್ಲ ಮಾಡಿ ಸಣ್ಣ ರೌಡಿಸಮ್ಗಳು, ಅಂದರೆ ಏರಿಯಾಗಳಲ್ಲಿ ಸ್ವಲ್ಪ ಕಬ್ಜಾ ಅದು ಇದು ಮಾಡುವಂಥದ್ದು, ಲೀಡರ್ಶಿಪ್ ತಗೊಳ್ಳುವಂಥದ್ದು, ಏನಾದರೂ ಒಡಿಗೆ ಹೋಗ್ಬಿಡೋದು, ಚೆಚ್ಬಿಡೋದು, ಹೊಡೆದ್ಬಿಟ್ಟು ಬಂದ್ಬಿಡೋದು, ಈ ಥರ ರೌಡಿಸಮ್ಗಳು. ಆ ಥರದ್ರಲ್ಲಿ ಆ ಭಾಗದಲ್ಲಿ ಅವನು ಭಾಳ ಬಲಾಢ್ಯ ಇದ್ದ. ಆಮೇಲೆ ಇನ್ನೊಬ್ಬ ಇಲ್ಲೇ ಒಳಗಡೆ ನಮ್ಮ ಚುಂಚುಕಟ್ಟೆ ಮೇನ್ ರೋಡ್ ಬರ್ತದೆ, ಇನ್ನೊಬ್ಬ ಹರೀಶ ಅಂತಿದ್ದ. ಇವನೊಬ್ಬ ಮೆಂಟಲ್ ಹರೀಶ ಅಂತ ಕರಿತಿದ್ರು ಅವನಿಗೆ. ಅವನು ಏನಾದರೂ ಆಯಿತು ಅಂದರೆ ರಸ್ತೆಯಲ್ಲಿ ಯಾರು ಇರ್ತದೋ ಹೊಡ್ಕೊಂಡು ಕುಯ್ಕೊಂಡು ಕುಯ್ಕೊಂಡು ಹೋಗ್ಬಿಡೋದು, ಇದನ್ನ ತಗೊಂಡು ರೇಸರ್ನ, ಒಂಥರ ಸೈಕಿಕ್ ನೇಚರ್ ಅವನಿಗೆ. ಹೊಡೆದು ಹೊಡೆದು ಯಾರ್ಯಾರು ಹೊಡೆದು ರೋಡಲ್ಲಿಗೆಲ್ಲ ಯಾರು ಎದುರುಗಡೆ ಸಿಗ್ತಾರೋ ಅವ್ರಿಗೆಲ್ಲ ಚಾಕು ಕುಯ್ಕೊಂಡು ಕುಯ್ಕೊಂಡು ಓಡೋಗ್ಬಿಡೋದು. ಈ ಥರದವನು ಅವನೊಂದು ಕ್ಯಾರೆಕ್ಟರ್ ಇದ್ದ.
ಅವನ ಹೆಸರೇನು?
ಅವನ ಹೆಸರು ಹರೀಶ ಅಂದ್ಬಿಟ್ಟು ಅಂತ, ಮೆಂಟಲ್ ಹರೀಶ ಅಂತ ಕರಿತಿದ್ರು ಅವನಿಗೆ.
ಅವನ ಹೆಸರು? ಅವನು ಮೆಂಟಲ್ಲ? ಓಕೆ, ಮತ್ತು ಮೆಂಟಲ್ ಹೆಂಗೆ ಮಾಡಿದ್ರಲ್ಲಿ?
ಆದರೆ ಈ ಥರ ಎಲ್ಲ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅಂತ ಅವನಿದ್ದ.
ಹೀಗೆ ಹಲವಾರು ರೌಡಿಗಳು ಈ ಭಾಗದಲ್ಲಿ ತುಂಬ ಅವರವ್ರದ್ದೇ ಆದಂಥ ಚಟುವಟಿಕೆಗಳಲ್ಲಿ ಬ್ಯುಸಿ ಆಗ್ಬಿಟ್ರು. ಅಂದರೆ ಅವನು ಕಾರಣಗಳೇ ಭಾಳ ಸಣ್ಣ ಕಾರಣಗಳು, ತುಂಬ ದೊಡ್ಡ ಕಾರಣಗಳಿರಲಿಲ್ಲ, ಭಾಳ ಜಾಸ್ತಿ ಕಾರಣಗಳಿಲ್ಲ. ಇವ್ರುಗಳೆಲ್ಲ ಏನಾಗ್ತಾಯಿತ್ತು, ಎಲ್ಲ ಬೆಳೀತಾಯಿದ್ರು. ಆಮೇಲೆ ಇವ್ರು ಎಲ್ಲರೂ ಸಹ ಒನ್ ಆರ್ ಇನ್ನಾದರೂ ಪೊಲಿಟಿಕಲ್ ಇದಕ್ಕೆ ಪಾಲಿಟಿಕ್ಸ್ಗೆ ಎಲ್ಲ ಜೊತೆಲಿರೋರೆ, ಎಲ್ಲ ಕನೆಕ್ಟೆಡ್ಡೇ, ಯಾರೂ ಕನೆಕ್ಟ್ ಇಲ್ಲ ಅನ್ನುವಂಗಿಲ್ಲ, ಪ್ರತಿಯೊಬ್ಬರು ಕನೆಕ್ಟ್ ಇರೋರು.
ಓ, ಕನೆಕ್ಟೆಡ್.
ನಾನು ನಿಮಗೆ ಎಲ್ಲಿ ಯಾವ ಭಾಗದಲ್ಲಿ ಏನಾಗ್ತದಲ್ಲ ಅದು ಅವಾಗ ಏನಾಗುತ್ತೆ, ಅಲ್ಲಿ ಎಲ್ಲಿ ಆ ಥರ ಕನೆಕ್ಷನ್ಸ್ ಇರ್ತಾವಲ್ಲ, ಆ ಕನೆಕ್ಷನ್ಗಳಲ್ಲಿ ಏನಾಗ್ಬಿಡುತ್ತೆ, ಏನಪ್ಪ ಅವ್ನು ಸಾಹೇಬ್ರ ಹತ್ರ ಚೆನ್ನಾಗಿ ಪರಿಚಯ ಅವನು, ಅವ್ರಿಗೆ ಪರಿಚಯ ಇದೆ, ನೀವು ಏನಾದರೂ ಹೇಳಿದ್ರೆ ಸುಮ್ಮನೆ ನಾಳೆ ಟ್ರಾನ್ಸ್ಫರ್ ಪ್ರಾಬ್ಲಮ್ಗೆ ಏನಾಗ್ಬಿಟ್ಟತ್ತು, ನಾಳೆ ಇನ್ನೇನಾರು ಇವನು ಹಾಕಿ ಒಳಗೆ ತಳ್ಳಿಬಿಟ್ರೆ ಕೇಸ್ ಹಾಕ್ಬಿಟ್ಟು ಆಮೇಲೆ ನಾಳೆ ಆಮೇಲೆ ನಾನು ನೆಕ್ಸ್ಟ್ ಇಯರ್ ಟ್ರಾನ್ಸ್ಫರ್ ಮಾಡಿಬಿಟ್ರೆ ಹಂಗೆ ಇದು ಬಂದು ಕೂತ್ಕೊಬಿಡುತ್ತೆ.
ಕರೆಕ್ಟ್.
ಅವ್ರು ಏನೂ ಹೇಳದೆ ಹೋದ್ರೂ ಇವನು ಹಾರಾಟ ಆಟೋಮೆಟಿಕ್ಕಾಗಿ ಬೆಳ್ಕೊಂಡು ಹೋಗ್ತಾ ಇರ್ತಾನೆ. ನಾನು ಹೋಗಿದ್ದೆ ಸಾಹೇಬ್ರ ಹತ್ರ, ಸಾಹೇಬ್ರ ಹತ್ರ ಇದ್ದೆ, ಬರೀ ಇದೇ ಹೇಳ್ಕೊಂಡು ಕಾಲ ಕಳೀತಾ ಇರ್ತಾನೆ. ಎಲೆಕ್ಷನ್ ಟೈಮಲ್ಲಿ ಮಾಡ್ತಾನೆ ಅಂಡರ್ಗ್ರೌಂಡ್ ಕೆಲಸನ ಅವನು, ಪರವಾಗಿ ಒಳಗಡೆ ಏನೇನು ಓಟ್ ಹಾಕಬೇಕು ಅದೆಲ್ಲ ಮಾಡ್ತಾ ಇರ್ತಾನೆ. ಅದು ಎಲ್ಲ ಬೆಂಗಳೂರಿನಲ್ಲಿ ಎಲ್ಲ ರೌಡಿಗಳು ಹಂಗೆ ಮಾಡ್ತಾರೆ. ಒಳಗಡೆ ಎಲೆಕ್ಷನ್ ಬಂದ ತಕ್ಷಣವೇ ಅವ್ರ ಚಟುವಟಿಕೆಗಳು. ಅದಕ್ಕೋಸ್ಕರ ನಾವು ಅವಾಗ ಎಲೆಕ್ಷನ್ ಟೈಮ್ ಒಳಗಡೆ ಅವ್ರನ್ನೆಲ್ಲ ಹಿಡ್ದು ಹಿಡ್ದು ಆಚೆ ಬಿಡೋದು, ಜೈಲಿಗೆ ಕಳಿಸೋದು, ಎದುರಿಸೋದು. ಆದ್ರೂ ಎಲ್ಲ ಇದು ಸಣ್ಣ ಪುಟ್ಟ ಕೋಳಿ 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 ಪುಳಿ ಪುಕ್ಕಗಳಿರ್ತಾವಲ್ಲ, ಆಚೆ ಅವು ಹೋಗ್ತವೆ. ರಿಯಲ್ ಅಂಡರ್ವರ್ಲ್ಡ್ ಮಾಡಿ ಓಟ್ ಹಾಕ್ಸೋರು ಇಲ್ಲೇ ಉಳ್ಕೊಬಿಡ್ತಾರೆ ಕಳ್ಳರು.
ಓಕೆ ಓಕೆ ಹ್ಞೂ
ಹಾಂ, ಅವರು ಅವ್ರಿಗೆ ಗೊತ್ತು ಹೆಂಗೆ ಹೆಂಗೆ ಉಳ್ಕೋಬೇಕು ಇಲ್ಲಿ ಅಂದ್ಬಿಟ್ಟು ಅಂತ ಉಳಿದು ಬಿಡ್ತಾರೆ ಅವರು.
ಹ್ಞೂ ಹ್ಞೂ
ಹೆಸರಿಗೆ ಮಾತ್ರ ನಾವು ಅಷ್ಟು ಜನ ದಬ್ಬಿಟ್ಟಿದ್ದೀವಿ, 110 ಹಾಕ್ಬಿಟ್ಟಿದ್ದೀವಿ, ಎಲ್ಲ ಏನಾರ ಮಾಡಿದ್ರೆ ನಿಮ್ಗೆ ಐತೆ ಗ್ರಾಚಾರ ಅಂತೆಲ್ಲ ಹೇಳ್ತೀವಿ. ಅಂಥವೆಲ್ಲ ಇದು ಯಾರು ಕೊತ್ತಂಬರಿ ಸೊಪ್ಪು ಸೇಬು ಗೀಬು ಮಾರ್ಕೊಂಡಿರೋರು ಅಷ್ಟೇ. ಈ ಕೆಲವಿರ್ತಾರೆ ಕಪ್ಪ ಕಡಗ ಅವು ಇವು ಹಲ್ಲು ಚಿಂದಲ್ಲು ಆ ಥರದವರೇ ಸಪ್ರೇಟ್ ಕ್ಯಾಟಗರಿಯವರು ಅವರು. ಹಾಂ, ಅವರೆಲ್ಲ ಇವು ಏಟಿಗೆ ಸಿಕ್ಕಲ್ಲ ಪೊಲೀಸವ್ರಿಗೆ ಮಕ್ಕಳು.
ಸಿಗಾಕಲ್ಲ. ಹ್ಞೂ
ಅವ್ರಿಗೆ ಚಾಡಿ ಹೇಳ್ಬಿಟ್ಟು ಇವ್ರನ್ನ ಟ್ರಾನ್ಸ್ಫರ್ ಮಾಡಿಸ್ಬಿಡ್ತಾರೆ ಗಲೀಜು ಗಂಡೆ ಮಕ್ಕಳವರು. ಆ ಥರ ಆಕ್ಸೆಸ್ ಇಟ್ಕೊಂಡಿರ್ತಾರೆ ಒಳಗಡೆನೆ. ಅದಕ್ಕೆ ಪೊಲೀಸ್ ಆಫೀಸರ್ಗಳೇನು ಮಾಡ್ತಾರೆ, ಇಂಥವ್ರ ಕಂಟ್ರೋಲ್ ಮಾಡೋಕ್ಕೆ ಹೋದಾಗ ಏನಾಗುತ್ತೆ, ಸ್ವಲ್ಪ ಸೆಟ್ ಬ್ಯಾಕ್ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಏನಾದರೂ ಸುಮ್ಮನೆ ಏನಾದರೂ ಚಾಡಿ ಹೇಳ್ಬಿಟ್ರು, ರಾಮಾಯಣ ಮಾಡಿಬಿಟ್ರೆ ಏನು ಮಾಡೋದು, ಇವು ಎಕ್ಸಿಸ್ಟೆನ್ಸೇ ಹೋಗ್ಬಿಡುತ್ತೆ ಅಲ್ಲ, ಎತ್ಬಿಟ್ರೆ ಇಮಿಡಿಯೇಟಾಗಿ ಎಲ್ಲೋ ಹಾಕಬೇಕು, ಮತ್ತು ಇನ್ನಾರನ್ನೋ ಒಬ್ಬನ ಕಾಲು ಹಿಡಿಬೇಕು, ಆಮೇಲೆ ಯಾರೂ ಸಪೋರ್ಟ್ ಮಾಡೋದಿಲ್ಲ ಇಲಾಖೆ, ಅಯ್ಯೋ ಟ್ರಾನ್ಸ್ಫರ್ ಆಯಿತಾ ಹೋಗಿ ಅಂದ್ಬಿಡ್ತಾರೆ. ಅವ್ರು ಡಿಫೆಂಡ್ ಮಾಡ್ಕೊಳ್ಳುವಂಥದ್ದೇನು ಇರಲ್ಲ. ಏ ಇನ್ನೊಬ್ಬ ಇವನಿಲ್ಲ ಅಂದರೆ ಇನ್ನೊಬ್ಬ ಬರ್ತಾನೆ ಬಿಡು ಅಂದ್ಬಿಟ್ಟು ಅಂತ ಸುಮ್ಮನೆ ಪ್ರಾಬ್ಲಮ್ ಯಾಕೆ ಅಂತೇಳಿ ಅವರೂ ಸುಮ್ಮನೆ ಆಗ್ಬಿಡ್ತಾರೆ. ಇಂಥದ್ದು ಎಲ್ಲಾಗ್ತದೋ, ಯಾವುದು ಗಿವ್ ಅನ್ ಟೇಕನ್ ಪಾಲಿಸಿ ಇರ್ತದೆ ನೋಡಿ, ಅಲ್ಲಿ ರೌಡಿಸಮ್ ಜಾಸ್ತಿ ಆಗ್ಬಿಡುತ್ತೆ.
ಹ್ಞೂ ಓಕೆ ಓಕೆ ಓಕೆ
ಅವರು ಆಮೇಲೆ ಕೆಲವಷ್ಟು ರೌಡಿಗಳಿರ್ತಾರೆ. ಆ ರೌಡಿಗಳು ಹೇಗೆ ಅಂದರೆ ಒಂದು ಏರಿಯಾ ಅಂತ ಒಂದು ಅಡ್ರೆಸ್ ಅಂತ ಇದ್ಬಿಡ್ತದೆ. ಅವ್ರ ಅಪ್ಪನಾಣೆ ಅಡ್ರೆಸ್ಸಲ್ಲಿರಲ್ಲ ಅವನು, ಬರೀ ರೆಕಾರ್ಡ್ ಮಾತ್ರ ಅಡ್ರೆಸ್ ಅವನು.
ಚಟುವಟಿಕೆ ಎಲ್ಲ ಬೇರೆ ಕಡೆ.
ಓಹೋ, ಓಕೆ.
ಇಡೀ ಬೆಂಗಳೂರಿಗೆ ಬೇಕಾಗ್ತದೆ ಅವನು.
ಓಕೆ.
ಅವನು ಇಡೀ ಬೆಂಗಳೂರಿಗೆ ಡಾನ್ ಆಗಿರ್ತಾನೆ, ಎಲ್ಲೆಲ್ಲ ಅಲ್ಲಾಡಿಸ್ತಾನೆ. ಬಟ್ ಹೆಸರು ಮಾತ್ರ ನಮ್ದು ಯಾವುದೋ ಇಲ್ಲಿ jaraganahalli ಅಡ್ರೆಸ್ ಇರುತ್ತೆ ಅವನು. ಇನ್ನೆಲ್ಲ ಅಡ್ರೆಸ್ ಅದಿದ್ದ ಪತ್ತೆನೇ ಆಗಲ್ಲ. ಎಲ್ಲಿ ಉಳ್ಕೋತಾನೆ, ಯಾವ ಏರಿಯಾದಲ್ಲಿ ಇರ್ತಾನೆ, ಇವತ್ತೆಲ್ಲ ಅವನೇ, ಮುಂದಿನ ತಿಂಗಳೆಲ್ಲ ಅವನೇ, ಮುಂದಿನ ವರ್ಷ ಎಲ್ಲ ಅವನೇ, ಈ ಯಾವ ಅಡ್ರೆಸ್ಸು ಪತ್ತೆ ಆಗಲ್ಲ ನನ್ನ ಮಗಂದು. ಅವನು ಎಲ್ಲಿ ಇದೊಂದೇ ಅಡ್ರೆಸ್ ಇರುತ್ತೆ, ಚಟುವಟಿಕೆ ಏನೂ ಇರೋದಿಲ್ಲ ಇಲ್ಲಿ. ಬಟ್ ರಿಯಲ್ ಅಂಡರ್ ವರ್ಲ್ಡ್ ಮಾಡ್ತಾ ಇರ್ತಾರೆ ಅವರು.
ಬಟ್ ಅವ್ನು ಬರೋದು ಬಂದು ಉಳ್ಕೊಳ್ಳೋದು ಇಲ್ಲಿ ಉಳ್ಕೊಳ್ತಿರ್ತಾನೆ, ಬರೋದೇ ಇಲ್ಲ ಇಲ್ಲಿ.
ಬರಲ್ಲ ಅವನು, ಎಲ್ಲೋ ಕಡೆ ಬೇರೆ ಕಡೆ ಎಲ್ಲೋ ಉಳ್ಕೊಬಿಡ್ತಾನೆ.
ಹ್ಞೂ.
ರಿಯಲ್ ಅಂಡರ್ ವರ್ಲ್ಡ್ಗಳು ಅವರೇ ಮಾಡೋದು.
Okay okay.
ಬೇರೆ ಈ ಅಂಡರ್ ವರ್ಲ್ಡ್ ಮಾಡ್ತಕ್ಕಂಥವ್ರು ಏನು ಅಂದರೆ ಇವ್ರು ತೋರ್ಸ್ಕೊಬಿಡ್ತಾರೆ ಅಡ್ರೆಸ್ಗಳೆಲ್ಲವೇ ಅಂತ. ಅಡ್ರೆಸ್ಸಲ್ಲೇ ಇದ್ಕೊಂಡು ರೌಡಿಸಮೂ ಮಾಡಿಕೊಂಡು ಅಲ್ಲಿ ಜನಗಳನ್ನೂ ಎದುರಿಸ್ಕೊಂಡು ಹಪ್ತಗಳು ವಸೂಲು ಮಾಡಿಕೊಂಡು ನೆಕ್ಸ್ಟ್ ನಾನೊಬ್ಬ ಪೊಲಿಟಿಕಲ್ ಸಣ್ಣ ಲೀಡ್ರ್ ಆಗಬೇಕು, ಕಾರ್ಪೊರೇಟ್ರು ಅಂತ ಹೇಳ್ಬಿಟ್ಟು ಅಂತ ಬೆಳಿಗ್ಗೆ ಸಾಯಂಕಾಲ ಯೋಚನೆ ಮಾಡ್ತಾ ಇರ್ತಾನೆ. ಅವು ಮೊಲದ ಕತೆ ಮಾಡ್ತಾ ಇರ್ತಾನೆ ಇವನು. ಆವಾಗಲೇ ಒಂದು ವೈಟ್ ಆ್ಯಂಡ್ ವೈಟ್ ಪ್ರಾರಂಭ ಶುರು ಆಯ್ತದೆ ಅವನಿಗೆ, ಹಣೆ ಕುಂಕುಮ ಶುರು ಆಯ್ತದೆ. ಹಾಂ, ಒಂದು ಆಗಲೇ ಒಂದು 8-10 ಹುಡುಗರು ಕಟ್ಕೊಂಡು ಆ ಎಲ್ಲಾದರೂ ಧ್ವಜಸ್ತಂಭ, ಆಮೇಲೆ ಬೇಕ್ರಿ ಅಲ್ಲಿ ನಿಲ್ಲಕ್ಕೆ ಶುರು ಆಗ್ತಾರೆ. ಆವಾಗಲೇ ನಮಗೆ ಅಲರ್ಟ್ ಆಗಬೇಕು, ಬಂದು ನಿಲ್ತಾವ್ರೆ ಇವರು ಅಂತಂದರೆ ಇವರು ಸರಿ ಇವರು. ಆವಾಗ ಸ್ಕೆಚ್ಗಳು ಅವ್ರಿಗೆ ಶುರು ಆಗ್ತವೆ.
ಹ್ಞೂ ಹ್ಞೂ ಹ್ಞೂ.
ಇನ್ನೊಬ್ಬ ಲೀಡ್ರ್ ಗೊತ್ತಾದ ತಕ್ಷಣನೇ, ಓ ಹೌದಾ, ಓ ಹಿಂಗೆ ಮಾಡ್ತಾವನ ಅವನು, ಓ ಎಲ್ಲ ಆಗಲೇ ಬಿಳಿ ಬಟ್ಟೆ ಹಾಕವನಾ, ಅವು ಬಿಳಿ ಬಟ್ಟೆ ಓದಿಸ್ಬಿಡ್ತಾರೆ.
ಓಕೆ, ಹೊದಿಸ್ಬಿಡ್ತಾರಂದರೆ ಹ್ಞೂ.
ಅಂದರೆ ಬಿಳಿ ಬಟ್ಟೆ ಹಾಕ್ತಾರಲ್ಲ ಸತ್ತಾಗ, ಹಾಕ್ಬಿಡ್ತಾರೆ ಮೈ ಮೇಲೆ 6 ಅಡಿ 3 ಅಡಿ ಬಿಳಿ ಬಟ್ಟೆನ ಆ ಕಡೆ.
ಓಹೋ, ಓಕೆ.
ಹಿಂಗೆ ಸುಮಾರು ರೌಡಿಗಳು ಈ ಭಾಗದಲ್ಲೆಲ್ಲ ಹೋಗ್ಬಿಟ್ಟವ್ರೆ. ಇವ್ರ ಪಾಡ್ಗೆ ಇವ್ರು ಏನೋ ಸಿಕ್ಕು ತಿನ್ಕೊಂಡು ಕಾಲ ಕಳ್ಕೊಂಡು ಏನೋ ಜೀವನ ಮಾಡಿಕೊಂಡು ಏನೋ ಮಾಡ್ಕೊಂಡು ಹೋಗ್ದು ಅವನು ಎಲ್ಲ ಹಂಗೇನೆ. ಪ್ರತಿ ಸುಮಾರು ಎಲ್ಲ ರೌಡಿಗಳೂ ಹಂಗಂಗೆ ಹೊಗೆ ಹಾಕಿಸ್ಕೊಂಡು ಹೋಗ್ಬಿಟ್ರು ಈ ಭಾಗದಲ್ಲಿ.
ಹೌದಾ? ಬರೀ ಪಾಲಿಟಿಕ್ಸ್ ಬರ್ತಾನಂದ್ರೆ ಎದುರಾಳಿಯವರು ಮುಗಿಸ್ಬಿಟ್ಟಿದ್ದಾರೆ ಅವನ್ನ.
ಅಂದರೆ ಮುಗಿಸ್ಬಿಡ್ತಾರೆ.
ಓಕೆ
ಆಮೇಲೆ ಸಾಮಾನ್ಯವಾಗಿ ಇಂಥ ಒಂದು ಅದೇ ಏರಿಯಾದಲ್ಲಿ ಇದ್ಕೊಂಡು ಅದೇ ಏರಿಯಾದಲ್ಲಿ ಬೆಳವಣಿಗೆ ಆಗ್ಬೇಕು ನಾನು, ಅದೇ ಏರಿಯಾದಲ್ಲಿ ಏನಾದರೂ ಮಾಡಿದ ನಾನು ಮೇಲಕ್ಕೆ ಬರಬೇಕು ನಾನು ಅಂತ ಅನ್ನುವಂಥ ಈ ರೌಡಿ ಕ್ಯಾಟಗರಿ ಇರ್ತಕ್ಕಂಥವ್ರು ಇರ್ತಾರಲ್ಲ, ಅವರು 100ಕ್ಕೆ 1% ಇಲ್ಲ ಅಂತ 0.1% ಅಷ್ಟೇ ಉಳ್ಕೊಳ್ಳೋರು. ಅದರಿಂದ ಈಚೆ ಬಂದು ಗೆದ್ಕೊಂಡು MLA ಆಗ್ತಕ್ಕಂಥವ್ರು. ಇನ್ನು ಉಳಿದವರೆಲ್ಲ 100% ಭೂಮಿಗೆ ಹೋದವ್ರು ಹೋಗ್ಬಿಡ್ತಾರೆ ಅವರು.
Okay okay okay. ಹ್ಞೂ ಹ್ಞೂ
ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ.
ಯಾಕೆಂದ್ರೆ ಇನ್ನೊಬ್ಬ ಅಲ್ಲಿನ್ನೊಬ್ಬ ರೆಡಿ ಇರ್ತಾನೆ, ಅವನು ಹಾಕ್ಬಿಡ್ತಾನೆ. ಏ ಏನೋ ನಮ್ಮೊಂದು ರೆಡಿ ಆಯ್ತವನು ಊದ್ಕೊಣೋ ಹಾಗೆ ನೋಡ್ರೋ ಅಷ್ಟೇ ಮುಗೀತು ಕಲಾಸ್ ಅಷ್ಟೇ. ಒಂದೇ ಕಲ್ಲು ಎರಡಕ್ಕೆ ಹೊಡೆದಾಕ್ಬಿಡ್ತಾರೆ ಹೊತ್ತಿಗೆ.
ಏನು ಎರಡು ಹಕ್ಕಿ ಹೆಂಗೆ ಸರ್?
ಲಾಭ ಯಾರಿಗೋ ಒಬ್ರಿಗೆ ಆಗ್ತದದು.
Okay okay. ಹ್ಞೂ
ಲಾಭಾಂಶ ಪಡ್ಕೊಳ್ಳೋಕೆ ಒಬ್ಬ ಇರ್ತಾನೆ, ಎಲ್ಲೋ ಕೂತ್ಕೊಂಡಿರ್ತಾನೆ ಅವನು, ಅವನ್ನೆಲ್ಲ ನೋಡ್ತಾ ಇರ್ತಾನೆ, ಕ್ಲೀನಾಗಿ ರೆಡಿ ಮಾಡ್ಬಿಟ್ಟು ಬಿಟ್ಬಿಡ್ತಾನೆ.
ಹ್ಞೂ ಹ್ಞೂ.
ಅದೇ ಕ್ಲೀನಾಗಿ ಹೋಗ್ತಾರೆ, ಈ ತೋಟದಲ್ಲಿ ಕಳೆ ಯಾರು ಕಿತ್ತಾಕ್ಬಿಟ್ಟು ನಿಮ್ಗೆ ಗೊತ್ತಾಗೋದಿಲ್ಲ, ನಾಳೆ ಬೆಳಗ್ಗೆ ಹೋಗಿ ನೋಡಿದ್ರೆ ಕಳೆ ಇರಲ್ಲ, ಹಂಗೆ ಕೆಲಸ ಹೇಳ್ಬಿಟ್ಟು ಕೂತ್ಬಿಡೋದು.
ಓಹೋ,
ಯಾರೋ ಮಾಡ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟಿರ್ತಾನೆ, ಬೆಳಗ್ಗೆ ಹೋಗಿ ನೋಡೋದು, ಆಹಾ ವೆರಿ ಗುಡ್, ಎಲ್ಲ ಗಲೀಜೆಲ್ಲ ಹೋಗದೆ ಕಳೆ ಎಲ್ಲ ಹೋಗದೆ ಅಂತ.
ಭಾಳ ಇನ್ಡೆಪ್ತ್ ವಿಚಾರ ಹೇಳ್ತಾ ಇದ್ದೀರಲ್ಲ ಸರ್ ನೀವು, ಫುಲ್ ಬಿಡಿಸಿ ಹೇಳ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ.
ಇದು ಭಾಳ ಬುದ್ಧಿವಂತಿಕೆಯಲ್ಲಿ ಕೆಲಸ ಆಗುವಂಥದ್ದು ಅದು.
ಅನ್ನೋ ಥರ ಹೇಳಿ. ಓಕೆ.
ಅದನ್ನು ನಾವು ನೋಡ್ತೀವಲ್ಲ, ನಮಗೇನು ಗೊತ್ತಿಲ್ಲ ಅನ್ಕೊಬಿಡ್ತಾರಲ್ವಾ, ಪ್ರತಿಯೊಂದು ಗೊತ್ತಿರ್ತದೆ. ಆಮೇಲೆ ಎವ್ರಿಬಡಿ ನೋಸ್ ಹೀಗೆ ಆಗಿದೆ ಅಂದ್ಬಿಟ್ಟು ಅಂತ. ಬಟ್ ನಜೋಕಾಗಲಿ ಭಾಳ ಸಿಸ್ಟಮೆಟಿಕ್ಕಾಗಿ ಅದರಿಂದ ತಪ್ಪಿಸ್ಕೊಂಡು ಏನೂ ಇಲ್ಲ ಅಂತ ಮ್ಯಾನೇಜ್ ಮಾಡಿಕೊಂಡು ಹಿಂಗೆಲ್ಲ ಮಾಡಿಕೊಂಡು ಏನು ಅವ್ನು ಹೋದ ಬಿಡು, ಹಾಳಾಗಿ ಹೋಗ್ಲಿ, ಪೀಡೆ, ಅವ್ನು ರೌಡಿ, ಮುಗೀತು, ಚಲಾಸ, ಅವನು ಬದುಕ್ಯಾಕೆ ಇರ್ಬೇಕು ಅವರೆಲ್ಲ ಅಷ್ಟೇ. ಅದು ಕರೆಕ್ಟೇ, ಹೋಗ್ಬೇಕು ಅವರು ಅಂತವ್ರು ಹೋಗ್ಲು ಬಿಟ್ರು ಹೋದು ಸರಿನೂ ಸರಿನೇ. ಬಟ್ ಅದು ಮಾರ್ಗನೇ ಅಲ್ವಲ್ಲ, ಕೊಲ್ಲಿಸ್ಬಿಡೋದೇ ಮಾರ್ಗ ಅಲ್ವಲ್ಲ, ಬದಲಾವಣೆ ಮಾಡೋದು ಮಾರ್ಗ ಅಲ್ವಾ.
ಓಕೆ, ಕರೆಕ್ಟ್, ಎಕ್ಸಾಕ್ಟ್ಲಿ.
ಅವನನ್ನು ನಾವಾದ್ರೂ ಬದಲಾವಣೆ ಮಾಡಬೇಕು, ಇಲ್ಲ ಅವರಾದ್ರೂ ಬದಲಾವಣೆ ಮಾಡಬೇಕು. ಕೊಂದ್ಬಿಟ್ರೆ ಅದು ಮಾರ್ಗ ಅಲ್ಲ. ಒಬ್ಬ ರೌಡಿ ಅಂದ್ಬಿಟ್ಟು ನಾವು ಕೊಂದ್ಬಿಡೋಕ್ಕಾಗ್ಬಿಡ್ತದ? ಬದಲಾಯಿಸೋಕೆ ಪ್ರಯತ್ನ ಪಡಬೇಕಲ್ಲ. ನನಗೆ ಈ ರಂಗ ನಾನು ಇವಂದ ಹೇಳ್ತಾ ಇದ್ದೆ, ಸಂಜೀವ ಇದೇ ಏರಿಯಾದವನು. ನಾನು JP ನಗರಕ್ಕೆ ಬಂದೆ. ಇಲ್ಲಿಗೆ ಬಂದು ಇವನು ಎಲ್ಲಿದ್ದಾನೆ ಅಂತ ಹುಡ್ಕಾಡೋಕ್ಕೆ ಪ್ರಾರಂಭ ಆದೆ ಇವನನ್ನು. ಫಾರ್ your information ಹುಡುಕ್ತಾ ಇವ್ರಿಗೆ ಸುಮಾರು ಕೇಸಸ್ಗಳನ್ನ ಒಬ್ಬ ಉದಯ್ ಕುಮಾರ್ ಅಂತ ಅಡ್ವೊಕೇಟು, ನಂಗೆ ಭಾಳ ಕ್ಲೋಸ್ ಫ್ರೆಂಡು, ನಾವೆಲ್ಲ ಒಂದೇ NR Nayak ಅಂತ ಅಡ್ವೊಕೇಟ್ ಇದ್ರು, ಅವ್ರ ಹತ್ರ ನಾವೆಲ್ಲ ಒಟ್ಟಿಗೆ ಆಫೀಸಲ್ಲಿದ್ವಿ.
ಓಕೆ.
ಅವನಿಗೆ ಕ್ಲೈಂಟು
ಓಕೆ. ನಿಮ್ಮ ಫ್ರೆಂಡ್ಗೆ ಕ್ಲೈಂಟು. ಓಕೆ.
ಭಾಳ ಎಲ್ಲ ಕೇಸ್, ಕ್ರಿಮಿನಲ್ ಕೇಸ್ಗಳು ಇವರೇ ಆಡ್ತಿದ್ದು ಪೂರ್ತಿ, ನಮ್ಮ ಉದಯ್ ಕುಮಾರು.
ಹ್ಞೂ ಹ್ಞೂ
ಉದಯ್ ಕುಮಾರು ನಾನು ಹೇಳಿದೆ, ಅವನು ಏನಾರ ಏನಣ್ಣ ಏನು ಸಂಜೀವ್ನ ಹುಡ್ಕಾಡ್ತಾ ಇದ್ದೀ ಅಂತ, ಏನು ಸಮಾಚಾರ ಅಣ್ಣ, ಏನಾರ ಮಾಡ್ಗಿಡ್, ಏಯ್ ಸರ್ ಸಿಕ್ಕಿದ್ರೆ ಅವ್ನಿಗೆ ಅಷ್ಟೇ, ರೆಡಿ ಮಾಡ್ಕೊಂಡಿದ್ದೀನಿ 6 ಅಡಿ 3 ಅಡಿನ ಅಂತೇಳಿ. ಏ ಬೇಡ, ಏನೋ ಪಾಪ ಏನು ಇಲ್ಲ, ನಿಲ್ಲಿಸ್ಬಿಟ್ಟು ಅವ್ನು ಎಂಥದ್ದು ಇಲ್ಲ, ಈಗ ಕೋರ್ಟು ಎಲ್ಲ ಬಂದು ಓಡಾಡ್ತಾನೆ, ಏನು ಎಲ್ಲ ಕೇಸ್ ಗೀಸ್ ಇಲ್ವಲ್ಲ ಈಗೆಲ್ಲ, ಏನಿಲ್ಲ, ಇಲ್ಲ ಇಲ್ಲ ಹಂಗೆಲ್ಲ ನಂಗೆ ಗೊತ್ತಿದೆ ಏನೇನು ನಡೀತಾ ಅಲ್ಲಿ ಅಂದ್ಬಿಟ್ಟು ಅಂತ, ನಾನು ನೋಡೋಣ ಆಮೇಲೆ ಒಂದು ಸಾರಿ ಸಿಕ್ಕಂಗೆ ಮಾತಾಡೋಣ ಅಂತ ಹೇಳಿ ಇಷ್ಟೇ ಹೇಳಿದ್ದು ನಾನು. ಅವರೇ ಕರ್ಸ್ಕೊಂಡವ್ರೆ, ಕರ್ಸ್ಕೊಬಿಟ್ಟು ನೋಡು ನೀನು ಬದುಕಬೇಕು ಅಂದರೆ ಊರು ಬಿಡು, ನೀನು ಇರಬೇಡ ಸುಮ್ಮನೆ, ಒಳ್ಳೆ ಆಸ್ತಿವಂತ, ಚೆನ್ನಾಗಿದ್ದಾನೆ, ವೆಲ್ ಟು do family, ಅವನಿಗೇನು ಊಟಕ್ಕೆ ಗೀಟಕ್ಕೆ ರೌಡಿಸಮ್ ಮಾಡಿ ತಿನ್ನುವಂಥದ್ದೇನಲ್ಲ.
ಹ್ಞೂ
ಅದೇನು ಅಂದರೆ ಉಂಬ್ರು ಅವನು, ಈ ಹೊಟ್ಟೆ ಮಹೇಶ ಅವರೆಲ್ಲ, ಅವ್ರ ಅಪ್ಪಂದು ಲೇಔಟೇ ಐತಿ ಇಲ್ಲಿ, ಒಳ್ಳೆ ಜಮೀನಿದೆ, ಮನೆಗಳಿದೆ, ಆಸ್ತಿ ಇದೆ, ನಮ್ಮೂರ ಪಕ್ಕ ಎಲ್ಲ ತೋಟಗಳಿದ್ದಾವೆ, ಎಲ್ಲ ಇದ್ದಾವೆ. ಉಂಬ್ರು ತಲೆಯಲ್ಲಿ ಸಾಮಾನು ಕಮ್ಮಿ ಅಲ್ವ, ಚೇಂಬರ್ ಖಾಲಿ ಇರ್ತದಲ್ಲ, ಅವ್ರು ಹಿಂಗೆ ಹಾಕ್ತಾರೆ ಒಂದೊಂದು ಸಾರಿ. ಅವಾಗೇನಾಯಿತು, ಅವನಿಗೆ ಕರ್ಸಿ ಹೇಳಿದ್ದಾನೆ, ನೋಡು ಅವನು ಹೇಳವನೇ, ಅವನು ಹುಚ್ಚ, ನಿಂಗೆ ಗೊತ್ತಲ್ಲ ಉಮೇಶ, ನೀನು ಎಚ್ಚರಿಕೆಯಿಂದ ನೀನು ಅಲ್ಲಿಂದ ಖಾಲಿ ಮಾಡಿದೆ. ಗೌರೀಶ್ ಅವತ್ತಿಂದ ಒಂದೇ ಒಂದು ದಿವಸ ನನ್ನ ಏರಿಯಾಗೆ ಬರಲಿಲ್ಲ ಮನುಷ್ಯ, ನನಗೆ ಫೋನೂ ಮಾಡಲಿಲ್ಲ, ನನಗೆ ಸಿಕ್ಕಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದೇ ಒಂದು ಸಣ್ಣ ಅಫೆನ್ಸಲ್ಲಿ jaraganahalli ಸಂಜೀವ ಇನ್ವಾಲ್ವ್ ಆಗಲಿಲ್ಲ. ಇಲ್ಲಿದ್ದಾರೆ ಜನ, ಸಾವಿರ ಜನ ಪ್ರತಿ ದಿವಸ ನೋಡ್ತಿದ್ರು. ಅವನು ಮತ್ತು ಇವನು ಇನ್ನೊಬ್ಬ ಶಿವಕಾಳಿ ಅಂದ್ಬಿಟ್ಟು ಅಂತ ಇಲ್ಲ ಪ್ರತಾಪಗಳು ಮಾಡ್ತಾಯಿದ್ರು ಏರಿಯಾಗಳಲ್ಲಿ. ಸಿಂಗಲ್ ಡೇ ಅದಾದಮೇಲೆ ಆ ಜನನೂ ಸರ್ ನೋಡೇ ಇಲ್ಲ ಸರ್. ತೋಟದಲ್ಲಿ ಹೋಗಿ ಸೇರ್ಕೊಬಿಟ್ಟು ತೋಟದಲ್ಲಿ ಇದ್ಬಿಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ
ಇಲ್ಲೇನು ಬರುವುದೇ ಇಲ್ಲ ಸರ್, ಬಂದರೆ ಯಾವನೋ ಇಲ್ಲ ಸರ್, ಸಿಕ್ಕಲೇ ಇಲ್ಲ ಸರ್, ಇಲ್ಲ ಸರ್. ಮತ್ತೆ ಇನ್ನು ನಾನ್ಯಾಕೆ ಹೋಗ್ಬೇಕು ಅವ್ನ ಸವಾಸಕ್ಕೆ?
ಕರೆಕ್ಟ್. ಮುಗೀತಲ್ಲಿಗೆ ವಿಷಯ.
ಮುಗೀತಲ್ವಾ? ಇನ್ನೇನು ನನಗೇನಕ್ಕೆ ಬೇಕದು ಸವಾಸ? ನಾನೆಲ್ಲೋ ಇರ್ತೀನಿ, ಆರಾಮಾಗಿರ್ತೀನಿ, ಇಲ್ಲಿ ಬರಲ್ಲ ಅಂದರೆ ನಮ್ಮ ಜನ ಇಲ್ಲಿ ಇರ್ತಕ್ಕಂಥವ್ರು ನೆಮ್ಮದಿಯಾಗಿರ್ಬೇಕಷ್ಟೇ. ಜರ್ಗನಹಳ್ಳಿಲಿರೋರು ಇಬ್ಬರೂ ಇಲ್ಲ, ಹೊಟ್ಟೋದ್ರು. ಒಬ್ಬ ಹೋದ್ನಾ, ಅಟ್ಲೀಸ್ಟು ನಾನು ಹಂಗೆ ಹೇಳಿದ್ಕೆ ಉದಯ್ ಮನುಷ್ಯನಿಗೆ ಹೇಳಿ ನೋಡು ಹಿಂಗಿದೆ ಅಂತೇಳಿ ಬದಲಾವಣೆ ಆದ್ನಾ ಒಬ್ಬ.
ಕರೆಕ್ಟ್.
ಮತ್ತೆ ಯಾವುದೇ ಕೇಸ್ಗಿಲ್ವಾ? ಇಲ್ಲಾಂದ್ರೆ ಬೆನ್ನಿಂದೆ ಪಾತಕದ ಮೂಟೆ ಹೊತ್ಕೊಂಡು ಓಡಾಡ್ತಾ ಇದ್ನಾ? ಇನ್ಯಾರು ಹುಡ್ಕಾಡೂರ, ಇನ್ಯಾರು ಸಾಯಿಸಿರೂರ? ಬದುಕೊಂಡ್ನಲ್ಲ, ಪೊಲೀಸ್ಗೆ ಅಷ್ಟೇ ಸಾಕು. Yes, we have done our job. ಅವನು ಬದುಕೊಂಡ, ಅವನು ಎಲ್ಲೋ ಒಂದು ಕಡೆ ಇದ್ದಾನೆ. ಮತ್ತು ಹಂಗೆ ಅಡ್ವೊಕೇಟ್ಗಳು ಪ್ರಯತ್ನ ಎಲ್ಲೋ ಒಂದೊಂದು ಕಡೆ ಪ್ರಯತ್ನ ಪಟ್ಬಿಟ್ರೆ ಈ ಥರ ಹಿಂಗೆ ಬದಲಾವಣೆಗಳಾಗ್ಬಿಡ್ತಾರೆ. ಅದು ಶಿವಕಾಳಿ ಅಂತಿದ್ದ, ಅವನು ಮನೇಲೇ ಮರುತಿಲ್ಲ, ಮಲಗ್ತಿದ್ದೆ ಮರದ ಮೇಲಂತೆ. ನಾನು ನೋಡಿಲ್ಲ, ಎಲ್ಲ ಎಳೆದವ್ರು ಇಲ್ಲಿ ಬರೀ ಮರದ ಮೇಲೇ.
ಮರದ ಮೇಲೆ,
ಅಲ್ಲೆಲ್ಲೋ ಆ ಕಡೆ ಸೈಡು ವಜ್ರಮುನೇಶ್ವರ ಆ ಕಡೆ ಈ ಕಡೆ ಎಲ್ಲ ದೊಡ್ಡ ದೊಡ್ಡ ಆಲ್ದ ಮರ ಇದಾವಂತೆ, ಅಲ್ಲಿ ಗೋಣಿ ಚೀಲಗಳ ಮೇಲೆ ಇಟ್ಟು ಸರ್ ಅಲ್ಲೇ ಮಲಿಕೋತಾನೆ ಸರ್.
ಯಾ.
ಎಲ್ಲ ಹಿಂಗೆ ಹೇಳೋರು, ಇನ್ಯಾವನಯ್ಯ ಅವನು ಹುಡುಕ್ಬೇಕಲ್ಲ, ಅವನು ಏನು ಹುಚ್ಚಾನ, ಇವ್ನು ಡಬಲ್ ಹುಚ್ಚ ಇರ್ಬೇಕಣ, ಇವನು ಹುಡ್ಕಣ ನೋಡೋಣ ಅಂತ ಹೇಳಿದ್ರೆ ಎಲ್ಲ ಹುಡ್ಕೋಕೆ ಶುರು ಮಾಡಿದ್ರು ನಾವು ಎಲ್ಲ. ಎಲ್ಲೋದ್ನ ಅವನು, ಯಾವನೊಂಥರ ಸೈಕಿಕ್ ಅವನು, ಹಿಂದೆಯಿಂದ ರಪ್ ಅಂತ ಹೊಡೆದ್ಬಿಡು, ಇದೆಲ್ಲ ಏನೇನೋ ಬರೆದಿದ್ರು ಪುಸ್ತಕದಲ್ಲಿ, ರೌಡಿ ಪುಸ್ತಕದಲ್ಲಿ. ಇವನೊಂಥರ ವಿಚಿತ್ರ ಕ್ಯಾರೆಕ್ಟರ್ ಇವನು ಅಂದ್ಬಿಟ್ಟು ಅಂತ. ಆಮೇಲೆ ಹೆಣ್ಮಕ್ಳುಗಳಿಗೆ ಮೇಲೆ ಅಲ್ಲಿ ಉಪ್ಪಿನಕಾಯಿ ಫ್ಯಾಕ್ಟ್ರಿ ಅಂತ ಬರುತ್ತೆ, ಇಲ್ಲಿ ಮುಂದೆ ಹೋದ್ರೆ ಇಲ್ಲಿ ಇತ್ತಿಲ್ಲೇ, ಅದಕ್ಕೆ ಆ ಹೆಣ್ಮಕ್ಳುಗಳಿಗೆ ಭಯಂಕರ ತೊಂದರೆ ಮಾಡ್ತಾನೆ ಅವನು. ಅವಕ್ಕೆಲ್ಲ ಏನೋ ರೇಪ್ ಕೇಸ್ ಏನೇನೋ ಬರ್ಬಿಸಿ ಹಾಕಿದ್ರು ನಮ್ಮ ರೌಡಿ ಶೀಟಲ್ಲಿ. ಇವ್ನು ಬಿಡಬಾರ್ದಲ್ಲ, ಏನು ಈ ಥರ ಮಾಡ್ತಾವನಲ್ಲ ಅವ್ನು, ಹಿಂಗೆಲ್ಲ ಇದೆಯಾ ಒಂದು ಇದು ನೋಡಿದಾಗ ಅವನು ಎಲ್ಲೋ ಮರದ ಮೇಲೆ ಮಲಿಕೋತಾನೆ, ಏ ಮರನೇ ಹುಡ್ಕೋಣ ಕಣ, ಅದು ಈ ಏರಿಯಾದಲ್ಲಿರೋ ದೊಡ್ಡ ದೊಡ್ಡ ಮರ ಎಲ್ಲ ಬಿಡೋದು ಬೇಡ ಅಂತ ಅವ್ನಿಗೆ ಗೊತ್ತಾಗೋಯ್ತು. ಅದಾದಮೇಲೆ ಬೆಂಗಳೂರು ಬಿಟ್ಟ. ಅವ್ನು ಬೇಸಿಕಲಿ ಇವನು ತಮಿಳ್ನಾಡು ಅವನದು. ಅಲ್ಲಿ ಎಲ್ಲೋ ತಮಿಳ್ನಾಡು ಒಳಗಡೆ ಅಲ್ಲಿ ಹೋಗಿ ಯಾವುದೋ ಒಂದು ಇದರೊಳಗಡೆ ಸಿಗಾಕೊಂಡು ಒಂದು ಹೆಣ್ಮಕ್ಳು ವಿಚಾರದಲ್ಲಿ, ಯಾವುದೋ ಮದುವೆ ಆದ ಹೆಂಗಸ್ರ ವಿಚಾರದಲ್ಲಿ ಒಂದು ದೊಡ್ಡ ಗಲಾಟೆಗಳಾಗ್ಬಿಟ್ಟು ಅಲ್ಲಿ ಸಿಗಾಕಬಿಟ್ಟಾದ್ಮೇಲೆ ಅಲ್ಲಿಂದ ತಪ್ಪಿಸ್ಕೊಂಡು ಬಂದ್ಬಿಟ್ಟಿದ್ದ ಬೆಂಗಳೂರಿಗೆ. ಇಲ್ಲಿಗೆ ಬಂದಾದಮೇಲೆ ಅವನು ಏರಿಯಾಗೆ ಬರಲಿಲ್ಲ, ಅವನು ಎಲ್ಲೋದ ಏನು ಅಂತ ಗೊತ್ತಾಗಲಿಲ್ಲ. ಕೊನೆಗೆ ನಮಗೊಂದು ಮೆಸೇಜ್ ಗೊತ್ತಾಯ್ತು ಏನು ಅಂತ ಅಂದರೆ, ಅವನನ್ನು ಮೇಕೆದಾಟು ಸಂಗಮದಲ್ಲಿ ಒಡ ಸಾಯಿಸ್ಬಿಟ್ಟು ಬಿಸಾಕ್ಬಿಟ್ಟವ್ರೆ, ಇಷ್ಟೇ.
ಓ.
ಅದಾದಮೇಲೆ ಶಿವಕಾಳಿ ಎಂಡೆಡ್ ವಿತ್ ಮೇಕೆದಾಟು ಸಂಗಮ.
ಹ್ಞೂ ಹ್ಞೂ
ಆಮೇಲೆ ಅವ್ರ ಕಡೆಯವ್ರು ಏನು ಯಾರು ಹುಡ್ಕಾಡಿದ್ರು ಬಿಟ್ಟರು, ಬಟ್ ಅಲ್ಲಿ ಗಲಾಟೆ ಏನಾಗಿತ್ತಲ್ಲ ಆ ಊರಲ್ಲಿ, ತಮಿಳ್ನಾಡಲ್ಲಿ ಆಗಿದ್ದಂಥ ಆ ವಿಚಾರಗಳಷ್ಟೇ ಆದದ್ದು. ಅದಾದಮೇಲೆ ನಾನು ಕೇಳಲೇ ಇಲ್ಲ ಅವನನ್ನು, ಅವ್ನ ವೇರ್ ಅಬೌಟ್ಸ್ not known, ಏನೂ ಇಲ್ಲ. ಆಮೇಲೆ ಇನ್ನೊಬ್ಬಂದು ಹೇಳ್ತಾ ಇದ್ದೆ ನಾನು, ಯಾರದ ತ್ಯಾಂಗಾಯ್ ಸೀನಾ ಅಂದ್ಬಿಟ್ಟು ಅಂತ.
ಅವ್ನು ಯಾರು ಹೊಡೆದದ್ದು ಸರ್ ಅವನಿಗೆ ಶಿವಕಾಳಿಗೆ?
ಅಲ್ಲಿ ಆ ಊರವರು, ಆ ಕಡೆಯವ್ರು ಯಾರೋ ಅಲ್ಲಿ ಏನೋ ಹೆಂಗ್ಸ್ಗೆ ಇಲ್ಲಿಗಲ್ ಸಂಬಂಧ ಮಾಡಿ ಅದೇನೋ ಆಗಿ ಅವ್ರು ಫಾಲೋ ಏನಾರ ಮಾಡ್ಕೊಂಡು ಬಂದು ಅವ್ರು ಹೊಡೆದು ಬಿಸಾಕ್ಬಿಟ್ಟಿರ್ಬೋದಾ?
ಊರವ್ರು ಆ ಕಡೆ. ಹಾಂ, ಅಲ್ಲೇ ಮಾಡಿದ್ದು. ಹಾಂ,
ಇಲ್ಲ, ನೀವು ನಿಲ್ವೇ ಇಲ್ಲ, ಎಲ್ಲೂ ಇಲ್ವೇ ಇಲ್ಲ ಅವನದು ಪೂರ್ತಿ. ಅವ್ನ ಫಿಂಗರ್ ಪ್ರಿಂಟೇ ಡಮಾರ್ ಕಲಾಸ್ ಇಲ್ವೇ ಇಲ್ಲ ಅವನು. ಸರಿ, ಅವನು ಹೊಟ್ಟೋದ, ಮುಗೀತು ಅವನದು. ತ್ಯಾಂಗಾಯ್ ಸೀನಾ ಅಂತಿದ್ದ, ಅವನು ಯಾವುದೋ ಯಾರಿಗೋ ಒಂದು ಥ್ರೆಟ್ ಮಾಡಿ ಎದುರಿಸಿ ಗಿದ್ರಿಸಿ, ಅವನ ಬಗ್ಗೆನೂ ಸ್ವಲ್ಪ ಕೇಸಸ್ ಇತ್ತು, ಕೇಸಸ್ ರಿಜಿಸ್ಟರ್ ಆಗಿದ್ದು ಸುಬ್ರಹ್ಮಣ್ಯಪುರದಲ್ಲಿ ಅವ್ನು ರೌಡಿ ಶೀಟ್ ಇತ್ತು. ಹಿಂಗೆಲ್ಲ ಸರ್ ಈ ಥರ ಇದೆ. 2001ರಲ್ಲಿ ನಮ್ಮ ಸುಬ್ರಹ್ಮಣ್ಯ ಅಂತ ಸಿದ್ದಾಪುರ ಪೊಲೀಸ್ ಸ್ಟೇಷನಲ್ಲಿ ಕಾನ್ಸ್ಟೇಬಲ್ ಇದ್ದ ಸರ್, ಅವನಿಗೆ ನಮ್ಮ ಯಾವುದು ಮಠ ಬರುತ್ತಲ್ಲ, ನಮ್ಮ ರಾಘವೇಂದ್ರ ಮಠ, 5th block Jayanagar, ಆ ಸರ್ಕಲ್ ಒಳಗಡೆ ನೀವು ಸಿಗ್ನಲೆಲ್ಲ ನಾವು ಕತ್ತರಿಸಾಕ್ಬಿಟ್ರು ಸರ್ ಅವನ್ನ ಕಾನ್ಸ್ಟೇಬಲ್ಗೆ ಅಂತ ಅಂದ್ಬಿಟ್ಟು ಅಂತ ನನಗೆ ವಿಚಾರ ಎಲ್ಲ ಗೊತ್ತಿತ್ತು. ಅವು ಅವ್ನು ಯಾರೇ ಅವ್ನು ಪೊಲೀಸ್ ಕೊಡ್ದವನು, ಅವನು ಸಾಯಿಸ್ಬಿಟ್ಟಿದ್ದಾನೆ ಅವನ್ನ. ನನಗಿದು ಗೊತ್ತಾದ ತಕ್ಷಣ ಪೊಲೀಸ್ ಕೊಡ್ದವನು ಸಾಯಿಸ್ತವನು ಯಾರು ಇವನು, ಇವನು ಬಿಡೋದು ಬೇಡವಲ್ಲ ಅಂತೇಳಿ ಅಂತ ನನಗೂ ಒಂದು ಸ್ವಲ್ಪ ಟ್ರಿಗರ್ ಆಯಿತು. ಅದಾದಮೇಲೆ ಏನು ಮಾಡ್ತಾವನೆ ಅಂತ ಹೇಳಿದಾಗ ನೋಡಿದ್ರೆ ಸ್ವಲ್ಪ ಎದುರಿಸೋದು, ಸ್ವಲ್ಪ ಕಿಡ್ನ್ಯಾಪ್ ಅದು ಇದು ಮಾಡುವಂಥದ್ದು, ಏನೇ ಸಣ್ಣ ಪುಟ್ಟ ಅಂಥ ದೊಡ್ಡ ಇದೇನಿಲ್ಲ, ಗ್ಯಾಂಗ್ ಇಟ್ಕೊಂಡು ಕಟ್ಕೊಂಡಿದ್ದವನೆಲ್ಲ. ಪೊಲೀಸವನು ಮರ್ಡರ್ ಮಾಡವನೇ ಇವನು ಅಂದರೆ ಏನು ಕಾರಣಕ್ಕೆ ಮರ್ಡರ್ ಮಾಡ್ದ ಅವನು, ಇನ್ನು ಆಚೆ ಬಂದವನೇ ಇನ್ನೇನು ಮಾಡ್ಬೋದು ಇವನು ಅಂತೇಳುವಂಥ ಒಂದು ನನಗೆ ಕ್ಯೂರಿಯಾಸಿಟಿ. ಅದಾದಮೇಲೆ ಸರಿ ಅವನ್ನೆಲ್ಲ ಒಂದಷ್ಟು ಗ್ಯಾಂಗ್ ಇದ್ರು ಅವರು, ಇದೇ ಥರ ಅದು ಅಡ್ಡ ಅಂತ ಇರ್ತಾರಲ್ಲ, ಅಡ್ಡದಲ್ಲಿ ಕೂತ್ಕೊಳ್ಳೋದು, ಹೋಗೋರು ಬರೋರಿಗೆಲ್ಲ ತೊಂದರೆ ಮಾಡೋದು, ಸಿಕ್ಕಾಪಟ್ಟೆ ಮಾಡೋದು, ಇಂಥದ್ದೆಲ್ಲ ಇತ್ತು. ಮತ್ತು ಯಾವುದೋ ಒಂದು ಪ್ರಾಪರ್ಟಿಗಳಿಗೆಲ್ಲ ಇದೆಲ್ಲ ಮಾಡಿಕೊಂಡು ಏನೋ ತರಲೆ ಮಾಡ್ಕೊಂಡು ಕೂತ್ಕೊಂಡಿದ್ರು. ಅದಾದಮೇಲೆ ಹಿಡ್ಕೊಂಡು ಬಂದು ತೊಗೊಂಡು ಬಂದು ಒಂದು ಸರಿಯಾಗಿ ಜಗ್ಗಿ ಹೊಡೆದು ಅವ್ರಿಗೆ ಒಂದು ರಿಪೇರಿ ಮಾಡಿಬಿಟ್ಟೆ. ಅಲ್ಲಿಗೆ ಆ ಮನುಷ್ಯ ಬಿಟ್ಬಿಟ್ಟ, ಚಾಪ್ಟರ್ ಕ್ಲೋಸ್ ಆಗೋಯ್ತು. ಇಲ್ಲ ಸರ್, ಇಲ್ಲ ಸರ್, ಏನೋ ಹಂಗೆ ಮರ್ಡರ್ ಮಾಡಿಬಿಟ್ಟೆ ಸರ್, ಯಾಕೆ ಮಾಡಿದೆ ಏನು ಅಂತ. ಆ್ಯಕ್ಚುಲಿ ಅದೇ ಏರಿಯಾದವನು ಕಾನ್ಸ್ಟೇಬಲ್ಲು, ಬೇರೆ ಏನೋ ಸಣ್ಣ ಪುಟ್ಟ ಇದರಲ್ಲಿ ಇವನು ಇನ್ನೂ ಇಂಟರ್ವ್ಯೂನ ಆಗ್ತಿದ್ನಂತೆ. ಇವನೇನು ತೀರ್ಮಾನ ಮಾಡ್ತಾನಲ್ಲ, ಸುಬ್ರಹ್ಮಣ್ಯ ಹೋಗೋದು ತೀರ್ಮಾನ ಮಾಡೋದೆಲ್ಲ ಮಾಡ್ತಾಯಿದ್ನಂತೆ. ನಾನು ತೀರ್ಮಾನ ಮಾಡೋದಕ್ಕೆ ಹೋಗಿ ಹೋಗಿ ಈ ಮಧ್ಯೆ ನುಗ್ತಾನೆ ನೋಡಿ ಸರ್, ಹಾಗೆ ಹೀಗೆ ಅಲ್ಲ ಕಣೆ ಹಂಗಂತಾನೆ ಅಂತ ಹೇಳ್ಬಿಟ್ಟು ಒಂದು ಸಾಯಿಸ್ಬಿಡ್ದ ನೀನು. ಅವ್ನು ತೇಂಗಾಯಿಸಿ ನಿಂಗೆ ನೋಡು, ನನ್ನ ಮಗನ ನಾಳೆ ಎತ್ತಾಕೊಂಡೋಗ್ಬಿಟ್ಟು ಹೆಂಗೆ ವರ್ಕ್ ಮಾಡ್ತೀವಿ ಸಿದ್ಧ ಪೊಲೀಸ್ ಸ್ಟೇಷನಲ್ಲಿ ಬಿಡ್ತೀನ ನಾನು ಹಾಗೆ ಹೀಗೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದೆ ಸರ್. ಹಿಡ್ಕೊಂಡು ಹೋಗ್ಬಿಟ್ಟು ಆಮೇಲೆ ನನಗೆ ವರ್ಕ್ ಮಾಡಿಬಿಟ್ರೆ ಏನು ಮಾಡೋದು ಅಂತ ಅಂದ್ಬಿಟ್ಟು ಸಾಯಿಸ್ಬಿಟ್ಟೆ ಸರ್ ಅಂತಾರೆ.
ಓ ಹ್ಞೂ
ಹಿಂಗೆ ಈ ಥರ ರೌಡಿಗಳೆಲ್ಲ ಸಾಮಾನ್ಯವಾಗಿ ಇಲ್ಲಿದ್ದವರು. ಇವರಲ್ಲಿ ಇದ್ದಂತಹ ಪ್ರಬಲವಾದಂತಹ ಮೇಜರ್ ಇದ್ದಂಥ ರೌಡಿಗಳ್ಯಾರು ಅಂದರೆ ಅರಸಯ್ಯ, ಪಳನಿ, ಆಮೇಲೆ ಜಲ್ಲಿ ರಮೇಶ, ಅಲ್ಯೂಮಿನಿಯಂ ಬಾಬು, 4 ಜನ ಭಾಳ ಇಂಪಾರ್ಟೆಂಟ್ ಆದಂತಹ ಈ ಭಾಗದಲ್ಲಿ ಸುಮಾರು ವರ್ಷಗಳು, 20 ವರ್ಷಗಳ ಕಾಲ ನಿರಂತರವಾಗಿ ರೌಡಿಸಮ್ ಮಾಡಿಕೊಂಡು ಸ್ವಲ್ಪ ಎದುರಿಸ್ಕೊಂಡು ಒಂದಷ್ಟು ಗನ್ಮನ್ಗಳು ಮತ್ತು ಪ್ರಾಪರ್ಟಿ ಡಿಸ್ಪ್ಯೂಟ್ಗಳಿಗೆ ಇದು ಮಾಡುವಂಥದ್ದು, ಅದಾದಮೇಲೂ ನಿರಂತರವಾಗಿ ಮರ್ಡರ್ಗಳು ಮಾಡಿಕೊಂಡು, ಮರ್ಡರ್ಗಳನ್ನ ತಪ್ಪಿಸ್ಕೊಂಡು, ಮರ್ಡರ್ಗಳು ಮಾಡಾದ್ಮೇಲೂ ಜೈಲಿಗೆ ಹೋಗದೆ, ಪ್ರೊಟೆಕ್ಷನ್ನು ಯಾರು ಪ್ರೊಟೆಕ್ಷನ್ ಮಾಡ್ತಾಯಿದ್ರು ಅಂತ ಹೇಳೋಕ್ಕಾಗಲ್ಲ, ಯಾರು ಮಾಡಲೇಬೇಕಲ್ಲ ಅವ್ರಿಗೆ.
ಓಕೆ,
ಮರ್ಡರ್ ಮಾಡಾದ್ಮೇಲೆ ವಾರೆಂಟ್ ಆದರೂ ಜೈಲಿಗೆ ಹೋಗಲ್ಲ ಅಂತಾರೆ, ಯಾರು ಪ್ರೊಟೆಕ್ಷನ್ ಮಾಡಿದ್ರೆ ಕೈ ಹಾಕಲ್ವಲ್ಲ ಪೊಲೀಸ್ನವರು, ಭಯ.
ಕರೆಕ್ಟ್ ಕರೆಕ್ಟ್.
ಹೆಂಗೆ ಕೈ ಹಾಕ್ಬಿಟ್ರೆ ಆಮೇಲೆ ಟ್ರಾನ್ಸ್ಫರ್ ಆಗ್ಬಿಟ್ರೆ. ಹಾಂ, ಈ ಥರ ಒಂದು ನೆಕ್ಸಸ್ಗಳಲ್ಲಿ ಬದುಕುವಂಥದ್ದು. ಅಂದರೆ ನಾವು ಕನ್ವಿನ್ಸ್ ಮಾಡ್ಬೋದು ಯಾರಿಗೇ ಆಗಲಿ, ನಾವು ಕನ್ವಿನ್ಸ್ ಮಾಡೋಕ್ಕೆ ಹೋಗ್ಬೋದು, ಈ ಥರ ಇದೆ ಹಿಂಗಿಲ್ಲ ಅಂತ. ಯಾರೂ ಸಾಮಾನ್ಯವಾಗಿ 90% 90% ಹಿಂಗೆಲ್ಲ ಇದೆ ಅಂದರೆ ಯಾರೇ MLAಗಳೇ ಆಗಲಿ ಎಲೆಕ್ಷನ್ ಟೈಮ್ ಒಳಗಡೆ ಅವ್ರನ್ನ ಹತ್ರ ಹತ್ರ ಬಿಟ್ಕೋತಾರೆ, ಬೇರೆ ಟೈಮಲ್ಲಿ ಬಿಟ್ಕೊಳ್ಳಲ್ರು. ಅದು ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಬೇಕು. ಉಳಿದ ಟೈಮಲ್ಲಿ ನೀವು ಹೆಂಗಾದ್ರೂ ಕಬ್ಬನ್ ಜ್ಯೂಸ್ ತೆಗ್ದಂಗೆ ತೆಗೆದು ಬಿಡ್ಬೇಕು ಅವ್ರನ್ನ. ಎಲೆಕ್ಷನ್ ಹತ್ರ ಹೋದಾಗ ಕರೆಂಟ್ ಹೊಡೆದಂಗೆ ಮೆಗಾವಾಟ್ ಕರೆಂಟ್ ಬಂದ್ಬಿಡ್ತದೆ. ಆ ಥರ ಏನ್ರಿ ಏನು ನಮಗೆ ಇದು ಮಾಡ್ತಾ ಇದ್ದೀರಲ್ಲ, ಏನೋ ಒಂದು ಮಾಡ್ಕೋತಾನೆ ಬಿಡ್ರಿ ಹಂಗೆ ಹಿಂಗೆ. ಈಗೇನು ಅವ್ರ ಕೈಲಿ ಏನೂ ಆಗಲ್ಲ, ಏನೂ ಅರಿಕಾಗಲ್ಲ. ಎಲೆಕ್ಷನ್ ಸುಮ್ಮನೆ ಸುಳ್ಳದು. ಅವ್ರು ಇಟ್ಕೊಂಡ್ರೆ ಆ ಏರಿಯಾಗೆ ಹೋದ್ರೆ ಆ ಏರಿಯಾದಲ್ಲಿ ಓಟೇ ಬರಲ್ಲ. ಇದೆಲ್ಲ ಸುಮ್ಮನೆ.
ಮತ್ತೆ ಯಾಕೆ ಇಟ್ಕೊಂಡಿರ್ತಾರೆ ಇವರು?
ಈ ಅವು ಯಾಕೆ ಬೇಕು ಅಂದರೆ ಜನ ಕರ್ಕೊಬರ್ಬೇಕಲ್ಲ.